ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ನಮ್ಮ ಅಕಾಡೆಮಿಯಲ್ಲಿ ಗುರುಪೂರ್ಣಿಮೆ ಸೆಲೆಬ್ರೇಷನ್ ಮಾಡಿದ್ವಿ. ಅದಕ್ಕಾಗಿ ಅಂದ್ಬಿಟ್ಟು ನಮ್ಮ ಹಿಂದಿನ ದಿನ ನಮ್ಮೊಬ್ಬರು ಸ್ಟೂಡೆಂಟ್ ನಾಳೆ ನಾನು ಒಬ್ಬಟ್ಟು ಮಾಡ್ಕೊಂಬರ್ತೀನಿ ಅಂತ ಅಂದರು. ಸರಿ, ಹೇಗೂ ಒಬ್ಬಟ್ಟು ಅಂದಮೇಲೆ ಎಲ್ಲರೂ ಕೂಡ ಅದಕ್ಕೆ ರಿಲೇಟೆಡ್ ಆಗಿರೋಂಥ ಎಲ್ಲ ಒಂದೊಂದು ಅಡುಗೆಗಳನ್ನ ಮಾಡ್ಕೊಂಬರೋಣ, ಇವತ್ತು ಬಾಳೆ ಎಲೆ ಊಟ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಹಂಗಾಗಿ ನಾನಿವತ್ತು ಕಾಳು ಗೊಜ್ಜನ್ನ ಮಾಡ್ಕೊಂಡೋದೆ. ವೆಜ್ಜಲ್ಲಿ, ನಾನ್ ವೆಜ್ನ ತಿನ್ನಲ್ವಲ್ಲ ಇವಾಗ, ಹಂಗಾಗಿ ವೆಜ್ಜಲ್ಲಿ ಮಾಡೋಣ ಅಂದ್ಬಿಟ್ಟು ಎಲ್ಲರೂ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಇವತ್ತಿನ ನಮ್ಮ ಒಂದು ಸೆಲೆಬ್ರೇಷನ್ಗೆ ನಮ್ಮ ಓಲ್ಡ್ ಸ್ಟೂಡೆಂಟ್ಸ್ ಕೂಡ ಜಾಯಿನ್ ಆಗಿದ್ದರು. ಖುಷಿ ಆಯಿತು. ನನಗೆ ಒಂದು ಗುರುವಿನ ಸ್ಥಾನ ಕೊಟ್ಟ ನನ್ನ ಎಲ್ಲ ಸ್ಟೂಡೆಂಟ್ಸ್ಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನನ್ನ ಗುರುಗಳಿಗೂ ಕೂಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ಇವತ್ತಂತೂ ನನ್ನ ಲೈಫಲ್ಲಿ ತುಂಬಾ ಮೆಮೊರೇಬಲ್ ಡೇ ಅಂತಲೇ ಹೇಳ್ಬೋದು. ಈ ಒಂದು ಸ್ಥಾನಕ್ಕೆ ನಾನು ಬರ್ತೀನಿ ಅಂತ ನಿಜವಾಗ್ಲೂ ನಾನು ಅಂದ್ಕೊಂಡೇ ಇರಲಿಲ್ಲ. ನಾರ್ಮಲಾಗಿ ಮೇಕಪ್ ಆರ್ಟಿಸ್ಟ್ ಕಲಿಬೇಕಾದ್ರೆ ನಾರ್ಮ್ ನಾನು ಕೂಡ ಮೇಕಪ್ ಆರ್ಟಿಸ್ಟ್ ಎಲ್ಲರ ಥರ ಆಗ್ತೀನಿ ಅಂತ ಅಂದ್ಕೊಂಡಿದ್ದೆ. ಬಟ್ ಇಷ್ಟು ಒಂದು ಸ್ಟೂಡೆಂಟ್ಸ್ಗೆ ಒಂದು ಗುರುವಿನ ಸ್ಥಾನ ಕೊಡ್ತೀನಿ ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡೇ ಇರಲಿಲ್ಲ. ಹಾಗೆ ಈ ಗುರುಪೂರ್ಣಿಮೆ ಅನ್ನೋ ಒಂದು ಡೇನ ಸೆಲೆಬ್ರೇಷನ್ ಮಾಡ್ತೀವಿ ಅಂತ ಕೂಡ ನಾನು ಅಂದ್ಕೊಂಡಿರಲಿಲ್ಲ. ಸ್ಕೂಲಲ್ಲಿ ಟೀಚರಾಗಿ ವರ್ಕ್ ಮಾಡಬೇಕಾದ್ರೆ ಆ ಒಂದು ಫೀಲ್ ಇತ್ತು. ಬಟ್ ಈಗ ಇಷ್ಟು ಜನಗಳ ಪ್ರೀತಿನ ಗಳಿಸಿರೋದು ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ನನ್ನನ್ನು ನಂಬಿ ಬಂದು ನನ್ನ ಹತ್ರ ಯಾರೆಲ್ಲ ಕ್ಲಾಸಸ್ನ ಕಲ್ತ್ಕೊಂಡು ಹೋಗಿದ್ದೀರಾ, ಎಲ್ಲರಿಗೂ ಕೂಡ ನಾನು ಮತ್ತೊಂದು ಸಲ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ನನಗೆ ಅವತ್ತು ತುಂಬಾ ಪ್ರೌಡ್ ಫೀಲ್ ಆಯ್ತು ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಮಾಡ್ತಾರೆ, ಆದರೆ ಎಲ್ಲರನ್ನ ಗುರುತಿಸೋದು, ಎಲ್ಲರನ್ನ ಎಲ್ಲರೂ ಇಷ್ಟಪಡೋದು ತುಂಬಾ ಕಷ್ಟ. ಬಟ್ ನಿಜವಾಗ್ಲೂ ಇವತ್ತಂತೂ ನನಗೆ ತುಂಬಾ ನನ್ನ ಬಗ್ಗೆ ನನಗೇ ತುಂಬಾ ಪ್ರೌಡ್ ಫೀಲ್ ಆಯ್ತು ಅಂತಲೇ ಹೇಳ್ಬೋದು. ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಇವತ್ತು ನಮ್ಮ ಈ ಪ್ರೋ ಬ್ಯಾಚ್ ಸಿಕ್ಸ್ತ್ನ ಸ್ಟೂಡೆಂಟ್ಸ್ ಎಲ್ಲರೂ ಸೇರಿ ಇವತ್ತು ಡಿಫ್ರೆಂಟ್ ಡಿಫ್ರೆಂಟಾಗಿ ವೆಜ್ಜಲ್ಲಿ ಅಡುಗೆಗಳನ್ನ ಮಾಡ್ಕೊಂಡು ಬಂದಿದ್ವಿ. ನಾನು ಕೂಡ ಒಂದು ಡಿಶ್ನ ಮಾಡ್ಕೊಂಡು ಹೋಗಿದ್ದೆ. ಎಲ್ಲರೂ ಸೇರಿ ಇವತ್ತು ಬಾಳೆ ಎಲೆ ಊಟ ಮಾಡಬೇಕಂತ ಅಂದ್ಕೊಂಡಿದ್ವಿ. ನಿಜವಾಗ್ಲೂ ತುಂಬಾ ಚೆನ್ನಾಗಾಯಿತು. ಮ ನಮ್ಮಲ್ಲಿ ಇವತ್ತು ಒಂದು ಹಬ್ಬದ ವಾತಾವರಣ ಇತ್ತು ಅಂತಲೇ ಹೇಳ್ಬೋದು. ಯುಗಾದಿ ಹಬ್ಬ, ಗೌರಿ ಹಬ್ಬ ಆ ಥರ ಟೈಮಲ್ಲೆಲ್ಲ ಈ ಥರ ಮನೆಯಲ್ಲಿ ಫ್ಯಾಮಿಲಿ ಕುತ್ಕೊಂಡು ಹೇಗೆ ನಾವು ಊಟ ಮಾಡ್ತೀವೋ ಇವತ್ತು ಅದೇ ಥರ ನಮ್ಮ ಅಕಾಡೆಮಿಲಿ ಎಲ್ಲರೂ ಕುತ್ಕೊಂಡು ಜೊತೇಲಿ ಊಟ ಮಾಡಿದ್ವಿ. ಏನು ತಿಂದ್ವಿ ಅನ್ನೋದಕ್ಕಿಂತ ಎಲ್ಲರೂ ಜೊತೇಲಿ ಕೂತು ಊಟ ಮಾಡಿದಾಗ ನಾವು ಏನೇ ತಿಂದರೂ ಅದು ಇನ್ನೂ ಎಕ್ಸ್ಟ್ರಾ ಟೇಸ್ಟ್ ಆ್ಯಡ್ ಆಗುತ್ತೆ ಅಂತಲೇ ಹೇಳ್ಬೋದು. ನಿಜ ತುಂಬಾ ಖುಷಿ ಆಯಿತು. ನೋಡ್ತಿರ್ಬೋದು ನೀವು ಎಲ್ಲ ಸ್ಟೂಡೆಂಟ್ಸು ಎಷ್ಟು ಖುಷಿಯಾಗಿ ಎಂಜಾಯ್ ಮಾಡ್ತಿದ್ದಾರೆ ಅಂತ. ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ದಯವಿಟ್ಟು ಇದಕ್ಕೂ ಯಾರು ಕಣ್ಣಾಕಕ್ಕೆ ಹೋಗಬೇಡಿ. ಆದಷ್ಟು ನಿಮ್ಮ ಸುತ್ತಮುತ್ತ ಇರೋರೆಲ್ಲರನ್ನೂ ಖುಷಿಯಾಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡಿ. ನೀವು ಕೂಡ ಖುಷಿಯಾಗಿರ್ತೀರ, ಅವರು ಕೂಡ ಖುಷಿಯಾಗಿರ್ತಾರೆ. ಅಲ್ಲಿ ಒಂದು ವಾತಾವರಣ ಕೂಡ ತುಂಬಾ ಚೆನ್ನಾಗಿರುತ್ತೆ. ಬಂದ್ರ ಹೋದ್ರ ಬರೀ ಕ್ಲಾಸ್ ಮುಗಿಸ್ಕೊಂಡು ಅನ್ನೋದಕ್ಕಿಂತ ಎಲ್ಲರೂ ಈ ಕ್ಲಾಸ್ಗೆ ಅಂತ ಬಂದಾಗ ಹೊರಗಡೆ ಇರೋವಂಥ ಏನೇ ಟೆನ್ಷನ್ ಇದ್ದರೂ ಎಲ್ಲದನ್ನು ಮರೆತು ಫುಲ್ ಖುಷಿಯಾಗಿ ಕಲ್ತ್ಕೊಂಡು ಹೋಗಬೇಕು ಅನ್ ಅದೇ ಒಂದು ನನ್ನ ಒಂದು ಇಂಟೆನ್ಷನ್. ಹಾಗೆ ನನಗೂ ಅಷ್ಟೇ ಸಿಕ್ಕಾಪಟ್ಟೆ ಟೆನ್ಷನ್ ಇರುತ್ತೆ ತಲೆಯಲ್ಲಿ, ಏನು ಮಾಡೋಕ್ಕಾಗಲ್ಲ. ಹಂಗಂದ್ಬಿಟ್ಟು ಅವ್ರ ಜೊತೇಲಿದ್ದಾಗ ಆದಷ್ಟು ನಾನು ಅವ್ರಿಗೆ ಟೈಮ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಅವ್ರ ಜೊತೆ ಆದಷ್ಟು ಖುಷಿಯಾಗಿ ಕಳೆಯೋದಕ್ಕೆ ನಾನು ಕೂಡ ಟ್ರೈ ಮಾಡ್ತೀನಿ. ಪ್ರತಿಯೊಂದು ಅಡುಗೆನೂ ತುಂಬಾ ಪ್ರೀತಿಯಿಂದ ಮಾಡಿದಾಗ ಎಲ್ಲರಿಗೂ ಇಷ್ಟ ಆಗುತ್ತೆ. ಎಲ್ಗೆ ಎಲ್ಲದೂ ಕೂಡ ತುಂಬಾ ಚೆನ್ನಾಗಿ ಬಂದಿರುತ್ತೆ. ಇವತ್ತು ನಾನು ಎಲ್ಲ ಸ್ಟೂಡೆಂಟ್ಸ್ಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಮಾಡ್ಕೊಂಬಂದಿದ್ದಂಥ ಅಡುಗೆ ಕೂಡ ತುಂಬಾ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿದ್ಮೇಲೆ ನಾರ್ಮಲಾಗಿ ನಮ್ಮ ಕ್ಲಾಸ್ ಕಂಟಿನ್ಯೂ ಆಗ್ತಿದೆ. ಇವತ್ತೆಲ್ಲ ಫೇಶಿಯಲ್ ಪ್ರಾಕ್ಟೀಸ್ ಇತ್ತು, ಅದನ್ನೆಲ್ಲ ನಮ್ಮ ಸ್ಟೂಡೆಂಟ್ಸು ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಇದೇ ಥರ ಇರುತ್ತೆ ನಮ್ಮ ರೊಟೀನು. ಪ್ರತಿದಿನ ಒಂದೊಂದು ಹೊಸ್ದಾಗಿ ಕಲಿತಾ ಇರ್ತಾರೆ. ಅಂದರೆ ಬೇರೆ ನಾವು ಕ್ಲೈಂಟ್ಸ್ ಮೇಲೆ ಮಾಡಿಸಲ್ಲ, ಅವ್ರವ್ರ ಮೇಲೇ ಫಸ್ಟ್ ಟೈಮ್ ಪ್ರಾಕ್ಟೀಸ್ನ ಮಾಡ್ತಾರೆ. ಅದಾದಮೇಲೆ ಅವರು ಹ್ಯಾಂಡ್ ಮೂಮೆಂಟೆಲ್ಲ ಚೆನ್ನಾಗಿ ಪ್ರಾಕ್ಟೀಸ್ ಆದಮೇಲೆ ಅವ್ರು ಚೆನ್ನಾಗಿ ಮಾಡ್ತಾರೆ ಅನ್ನೋದೊಂದು ಕಾನ್ಫಿಡೆಂಟ್ ಬಂದ ಮೇಲೇ ಕ್ಲೈಂಟ್ ಮೇಲೆ ಬಿಡೋದು. ಯಾಕಂದರೆ ಎಲ್ಲರಿಗೂ ಕೂಡ ಸ್ಕಿನ್, ಹೇರ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ಹಂಗಾಗಿ ಯಾರು ಕೂಡ ಅಷ್ಟು ಈಸಿಯಾಗಿ ಕೊಡೋದಕ್ಕೆ ಒಪ್ಪಲ್ಲ ಸ್ಟೂಡೆಂಟ್ಸ್ಗೆ. ಹಾಗಾಗಿ ಸ್ಟಾರ್ಟಿಂಗಲ್ಲಿ ಪ್ರಾಕ್ಟೀಸ್ ಬಂದು ಅವ್ರವ್ರ ಮೇಲೇ ಇರುತ್ತೆ, ಒಬ್ಬರು ಒಬ್ರಿಗೆ ಮಾಡೋ ಥರನೇ. ಅದಾದಮೇಲೆ ಅವ್ರು ಚೆನ್ನಾಗಿ ಪ್ರಾಕ್ಟೀಸ್ ಎಲ್ಲ ಮಾಡಿದ ಮೇಲೆ ನಾವು ಕ್ಲೈಂಟ್ಸ್ ಮೇಲೆ ಸ್ಟೂಡೆಂಟ್ಸ್ನ ಬಿಡೋದು.
ಕ್ಲಾಸ್ ಮುಗೀತು. ಅದಾದಮೇಲೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಒಂದು ಆನ್ಲೈನಿಂದ ಪಾರ್ಸಲ್ ಇದು ಬಂದು ಆಲ್ಮೋಸ್ಟ್ ಒನ್ ವೀಕ್ ಆಗೋಗಿತ್ತು. ನಾನು ಮನೆ ಕ್ಲೀನಿಂಗ್ ಮಾಡೋಕ್ಕೆ ಮುಂಚೆನೇ ಈ ಪಾರ್ಸಲ್ ಬಂದಿತ್ತು. ಬಟ್ ನನಗಿದನ್ನು ಓಪನ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ತುಂಬ ದಿನಗಳಾಯ್ತಲ್ಲ ಅಂದ್ಬಿಟ್ಟು ಇವತ್ತು ಏನಾದರೂ ಮಾಡಿ ಮಾಡಲೇಬೇಕಂದ್ಬಿಟ್ಟು ನಾನು ಮನೆಯವ್ರಿಗೆ ಹೇಳಿದೆ. ಹಂಗಾಗಿ ಅವರು ಕೂಡ ಹೆಲ್ಪ್ ಮಾಡ್ತಿದ್ದಾರೆ. ಯಾಕಂದರೆ ಈ ಒಂದು ಕೆಲಸ ಒಬ್ಬರೇ ಮಾಡೋಕ್ಕಂತೂ ಚಾನ್ಸೇ ಇಲ್ಲ. ಇದು ಬಂದು ಆ ಸ್ಲಿಪ್ಪರ್ ಸ್ಟ್ಯಾಂಡು ನಮ್ಮ ಮನೇಲಿ ಆಲ್ರೆಡಿ ಒಂದಿತ್ತು. ಬಟ್ ಮಕ್ಕಳದು ಶೂಸ್ ಎಲ್ಲ ಜಾಸ್ತಿ ಇರೋದ್ರಿಂದ ಸಾಕಾಗ್ತಿರ್ಲಿಲ್ಲ. ಹಾಗೆ ನಂದು ಕೂಡ ಸ್ಲಿಪ್ಪರ್ ಎಲ್ಲ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಸಾಕಾಗ್ತಿರ್ಲಿಲ್ಲ. ಹಂಗಾಗಿ ಒಂದು ಸ್ಲಿಪ್ಪರ್ ಸ್ಟ್ಯಾಂಡನ್ನ ನಾನು ಆನ್ಲೈನಲ್ಲಿ ಬುಕ್ ಮಾಡಿ ಅಮೆಝಾನಿಂದ ತರಿಸಿದ್ದೀನಿ. ನೋಡೋಕ್ಕೇನೋ ತುಂಬ ಚೆನ್ನಾಗಿದೆ ಅಂತ ಅನಿಸುತ್ತೆ, ಹಾಗೆ ಪ್ರೈಸ್ ವೈಸು ಓಕೆ. ಬಟ್ ಇದನ್ನು ಎಲ್ಲ ಈ ಥರ ಆರ್ಗನೈಸ್ ಮಾಡ್ಕೊಳ್ಳೋದು ಅಂದರೆ ಎಲ್ಲ ಈ ಥರ ಸಿಂಗಲ್ ಸಿಂಗಲ್ ಪೀಸಾಗಿ ಕೊಟ್ಟಿರ್ತಾರೆ. ಅದನ್ನೆಲ್ಲ ನೀವು ನಾವು ನೀಟಾಗಿ ಸೆಟ್ ಮಾಡ್ಕೊಳ್ಳೋದೇ ಒಂದು ಹೆವಿ ರಿಸ್ಕ್ ಕೆಲಸ ಅಂತಲೇ ಹೇಳ್ಬೋದು. ಸುಮಾರು ಒಂದು ಗಂಟೆ ಟ್ರೈ ಮಾಡಿದ್ವಿ, ಆಗಲೇ ಇಲ್ಲ ಫಿನಿಷ್ ಮಾಡೋಕ್ಕೆ. ಮಕ್ಕಳಿಗೆ ಸ್ಕೂಲ್ಗೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಅದಾದಮೇಲೆ ಮತ್ತೆ ಫ್ರೀ ಆದಾಗ ಮಾಡ್ಕೊಳ್ಳೋಣ ಅಂತ ಹಾಗೆ ಸೈಡ್ಗೆ ಇಟ್ಬಿಟ್ವಿ. ಸ್ವಲ್ಪ ರಿಸ್ಕಿ ಅನಿಸುತ್ತೆ, ಅದರಲ್ಲೇ ಗೈಡೆಲ್ಲ ಕೊಟ್ಟಿರ್ತಾರೆ, ಆದರೂ ಕೂಡ ಸ್ವಲ್ಪ ತಲೆ ಕೆಡುತ್ತೆ. ಹಾಗೆ ಶಾಪ್ಗೆ ಬಂದೆ. ಇದು ಸ್ಯಾಟರ್ಡೇ ವಿಡಿಯೋ, ಒಂದು ಫೇಶಿಯಲ್ ಇತ್ತು. ಸ್ಯಾಟರ್ಡೆ ಸಂಡೇ ಕ್ಲಾಸಸ್ ರಜೆ ಇರುತ್ತೆ. ಆ ಟೈಮಲ್ಲಿ ನಾನು ಮನೆಯಲ್ಲಿ ಒಂದು ಸ್ವಲ್ಪ ಮನೆ ಕೆಲಸಗಳನ್ನ ಮಾಡ್ಕೊತೀನಿ. ಹೊರಗಡೆ ಏನಾದ್ರು ಹೋಗೋದಿತ್ತಂದರೆ ಹೋಗಿ ಬರೋದು, ಮತ್ತು ಮಕ್ಕಳಿಗೆ ಅಂತ ನಮಗೆ ಕೂಡ ಒಂದು ಸ್ವಲ್ಪ ಟೈಮ್ನ ಕೊಡಬೇಕಲ್ವ. ಹಂಗಾಗಿ ಸ್ಯಾಟರ್ಡೆ ಸಂಡೇ ಕ್ಲಾ ಶಾಪ್ ಕ್ಲೋಸ್ ಇರುತ್ತೆ. ಆದರೆ ಇವತ್ತು ನಮ್ಮ ರೆಗ್ಯುಲರ್ ಕಸ್ಟಮರ್ ಒಬ್ಬರು ಫೇಶಿಯಲ್ ಬೇಕಂತ ಕೇಳಿದ್ರು, ಹಂಗಾಗಿ ಬಂದು ಮಾಡಿಕೊಟ್ಟೆ. ಹಾಗೆ ಇವತ್ತು ನನ್ನ ಮಗಳಿಗೂ ಕೂಡ ಹೇರ್ ಕಟ್ನ ಮಾಡ್ತಾಯಿದ್ದೀನಿ. ತುಂಬಾ ಲೆಂತಿಯಾಗಿ ಬೆಳೆದಿತ್ತು, ಹಾಗೆ ಮೇಂಟೈನ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಿತ್ತು. ಸ್ಕೂಲ್ಗೆ ಹೋಗೋವಾಗೆಲ್ಲ ಪ್ರತಿದಿನ ತಲೆ ಬಾಚೋಕ್ಕೆ ಟೈಮ್ ಕೊಡೋಕ್ಕಾಗ್ತಿರ್ಲಿಲ್ಲ. ಹಂಗಾಗಿ ಸ್ವಲ್ಪ ಲೆಂತನ್ನ ಕಡಿಮೆ ಮಾಡೋಣ ಅಂತ ತುಂಬ ಜಾಸ್ತಿ ಏನು ಕಟ್ ಮಾಡ್ತಿಲ್ಲ, ಜಸ್ಟ್ ಇಷ್ಟು ಮಾಡಿದೆ ಅಷ್ಟೇ. ಯಾಕಂದರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ ಈ ಒಂದು ಏಜಲ್ಲಿ ಮಕ್ಕಳಿಗೆ. ಇನ್ನೊಂದು ತ್ರೀ ಫೋರ್ ಮಂತ್ಸಿಗೆಲ್ಲ ಮತ್ತೆ ಇಷ್ಟು ಬೆಳೆಯುತ್ತೆ. ಹಾಗಾಗಿ ಹೇರ್ ಕಟ್ನ ಮಾಡಿದೆ. ಅವ್ರಿಗೆ ಸರಿಯಾಗಿ ತಲೆಯಲ್ಲಿ ಎಣ್ಣೆ ಹೋಗಲಿಲ್ಲ, ಸ್ನಾನ ಸರಿಯಾಗಿ ಆಗಿಲ್ಲ ಅಂದರೆ ಅದೊಂಥರ ಮೂಡೇ ಸರಿಗಿರಲ್ಲ. ಹಾಗಾಗಿ ಇಷ್ಟು ನೆಕ್ಸ್ಟ್ ನೋಡೋಣ, ಮುಂದಕ್ಕೆ ಬೆಳೆಸೋಣ, ಈಗ ಸದ್ಯಕ್ಕೆ ಸಾಕು ಅಂತ ಅನಿಸ್ಬಿಟ್ಟು ಒಂದು ಸ್ವಲ್ಪ ಇಷ್ಟು ಹೇರ್ ಕಟ್ನ ಮಾಡಿದ್ದೀನಿ. ಎರಡು ಜಡೆ ಹಾಕೋ ಥರನೇ ಇದೆ, ಹಾಕ್ಬೋದು ಆರಾಮಾಗಿ. ಸ್ಯಾಟರ್ಡೆ ಅಷ್ಟಾಗಿತ್ತು. ಮತ್ತು ಇದು ಬಂದು ನೆಕ್ಸ್ಟ್ ಡೇ ಸಂಡೇ. ಇವತ್ತು ವೆಜ್ಜಲ್ಲಿ ಏನಾದರೂ ಸ್ಪೆಷಲಾಗಿ ಮಾಡ್ಕೊಂಡು ತಿನ್ನಬೇಕಂತ ಅನ್ನಿಸ್ತು. ಯಾಕಂದರೆ ಈಗ ನಾನ್ ವೆಜ್ ತಿನ್ನೋಂಗಿಲ್ವಲ್ಲ ಫಾರ್ಟಿ ಏಯ್ಟ್ ಡೇಸು, ಹಾಗಾಗಿ ನಮಗೇನು ತಿನ್ನಲೇಬೇಕಂತ ಅನ್ನಿಸ್ತಿಲ್ಲ. ಆದರೂ ಕೂಡ ಏನಾದರೂ ಡಿಫ್ರೆಂಟಾಗಿ ಮಾಡೋಣ, ಮಕ್ಳಿಗೆ ಬೇಜಾರಾಗುತ್ತೆ ಸಂಡೇ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ, ಮತ್ತು ಒಂದು ಸ್ವಲ್ಪ ಬಜ್ಜಿ ಮಾಡೋಣ ಅಂದ್ಬಿಟ್ಟು ತರಿಸಿದ್ದೆ ಐಟಮ್ ಎಲ್ಲ. ಹಸಿ ಬಟಾಣಿನ ಸುಲ್ಕೊಡೋಕ್ಕೆ ನನ್ನ ಮಗ ಇವತ್ತು ನನಗೆ ಎಲ್ಪ್ ಮಾಡ್ತಿದ್ದಾನೆ. ಮಕ್ಳಿಗೂ ಕೂಡ ಮನೇಲಿದ್ದಾಗ ಈ ಥರ ಚಿಕ್ಕ ಪುಟ್ಟ ಕೆಲಸಗಳಿಗೆ ಅವ್ರನ್ನೂ ಕೂಡ ಸೇರಿಸ್ಕೊಂಡ್ರೆ ಅವ್ರಿಗೂ ಟೈಮ್ ಪಾಸ್ ಕೂಡ ಆಗುತ್ತೆ, ಹಾಗೆ ನನಗೂ ಕೂಡ ಎಲ್ಪ್ ಮಾಡಿಕೊಟ್ಟೆ ಅಮ್ಮಂಗೆ ಅನ್ನೋದೊಂದು ಅವ್ರಿಗೂ ಫೀಲ್ ಬರುತ್ತೆ. ಹಂಗಾಗಿ ಇಷ್ಟ ಇದ್ದರೆ ಮಾಡಿಸ್ತೀನಿ ಅಷ್ಟೇ, ಬಲವಂತವಾಗಿ ಮಾಡಲೇಬೇಕಂತ ಏನಿಲ್ಲ. ಒಂದು ಮಾತು ಹೇಳ್ತೀನಿ, ಮಾಡ್ತೀನಿ ಅಂತ ಅಂದರೆ ಮಾಡಿಕೊಡ್ಬೋದು. ಫಸ್ಟ್ ಏನು ಬೇಕೋ ಎಲ್ಲದನ್ನು ನಾನು ಈ ಥರ ರೆಡಿ ಮಾಡ್ಕೊಂಬಿಡ್ತೀನಿ, ಆಮೇಲೆ ಕಿಚನಿಗೆ ಹೋಗೋದು. ಯಾಕೆಂದರೆ ಅಲ್ಲಿ ನಿಂತು ಎಲ್ಲದನ್ನು ಹಚ್ಕೊಳ್ಳೋ ಅಷ್ಟರಲ್ಲಿ ಸುಸ್ತಾಗೋಗುತ್ತೆ, ಅಂದರೆ ಕಾಲು ನೋವು ಕೂಡ ಜಾಸ್ತಿ ಆಗುತ್ತೆ. ಹಂಗಾಗಿ ಕೆಳಗಡೆ ಕೂತ್ಕೊಂಡು ಎಲ್ಲಿ ಏನೇನು ಬೇಕು ಇವತ್ತಿನ ಅಡುಗೆಗೆ ಎಲ್ಲ ತರಕಾರಿಗಳನ್ನೆಲ್ಲ ಹಚ್ಕೊಂಡು ಆಮೇಲೆ ನಾನು ಕಿಚನ್ಗೆ ಹೋಗಿ ನನ್ನ ಕಿಚನ್ ಕುಕ್ಕಿಂಗ್ ಕೆಲಸನ ಸ್ಟಾರ್ಟ್ ಮಾಡ್ಕೊತೀನಿ. ಇವತ್ತು ಶಾವಿಗೆ ಬಾತ್ ಮಾಡ್ತಾಯಿದ್ದೆ, ಮಸಾಲೆ ಶಾವಿಗೆ ಬಾತು. ಇದು ಬಂದು ನಮ್ಮ ಸ್ಟೂಡೆಂಟ್ ಒಬ್ಬರು ನನಗೆ ಹೇಳ್ಕೊಟ್ಟಿರೋ ಅಂಥ ರೆಸಿಪಿ. ಅವ್ರು ಒಂದಿನ ಮಾಡ್ಕೊಂಡು ಬಂದಿದ್ದರು, ತುಂಬಾ ಚೆನ್ನಾಗಿತ್ತು. ಹೇಗೆ ಮಾಡಿದ್ರಿ ಅಂತೆಲ್ಲ ಕೇಳಿಕೊಂಡು ನಾನು ಕೂಡ ಮಾಡಿದ್ದೀನಿ. ಒಂದು ಟೂ ಟು ತ್ರೀ ಟೈಮ್ಸ್ ಮಾಡಿದ್ದೀನಿ. ನಿಜ ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬ ಇಷ್ಟ ಆಯಿತು ನಮ್ಮ ಮನೇಲೂ ಎಲ್ಲರಿಗೂ ಕೂಡ. ಹಂಗಾಗಿ ಇವತ್ತು ಕೂಡ ಅದನ್ನೇ ಮಾಡ್ತಾಯಿದ್ದೀನಿ. ಇದಕ್ಕೆ ಒಂದು ಸ್ಪೆಷಲ್ ಅಂದರೆ ಮೇಯ್ನ್ ಇಂಗ್ರೀಡಿಯೆಂಟ್ ಏನಂದರೆ ಮ್ಯಾಜಿಕ್ ಮಸಾಲ ಆ್ಯಡ್ ಮಾಡ್ತಾರೆ, ಅದನ್ನು ಕೂಡ ಹಾಕಿ ನಾನು ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ. ಯಾರೆಲ್ಲ ಆಲ್ರೆಡಿ ಒಂದು ರೆಸಿಪಿ ಟ್ರೈ ಮಾಡಿದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸಿ. ಫುಲ್ ರೆಸಿಪಿ ನೋಡಬೇಕಂತ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಹೇಳಿ, ನಾನು ಇನ್ನೊಂದು ಸಲ ಮಾಡಿದಾಗ ಫುಲ್ ವೀಡಿಯೋ ಮಾಡಿ ತೋರಿಸ್ತೀನಿ. ಸಂಡೇ ಸ್ವಲ್ಪ ಟಿಫನ್ ಮಾಡೋದು ಲೇಟೇ ಆಗೋಯಿತು, ಯಾಕಂದರೆ ಎದ್ದಿದ್ದು ಕೂಡ ಲೇಟು. ಈಗ ಆಷಾಢ ಮಾಸದಲ್ಲಿ ಸಂಡೇ ನಮಗೆ ಫ್ರೀಯಾಗಿ ಸಿಕ್ಕಿದೆ ಅಷ್ಟೇ. ನೆಕ್ಸ್ಟು ಇನ್ನು ವೆಡ್ಡಿಂಗ್ ಸೀಸನ್ ಎಲ್ಲ ಸ್ಟಾರ್ಟ್ ಆಯ್ತಂದರೆ ಸಂಡೇ ನಮ್ಗೆ ಈ ಥರ ಸಿಗೋದೇ ಇಲ್ಲ. ಹಾಗಾಗಿ ಮನೇಲಿ ಆರಾಮಾಗಿ ಇವತ್ತೊಂದು ದಿನ ಮಕ್ಳ ಜೊತೆ ಆರಾಮಾಗಿ ಕಾಲ ಕಳೆಯೋಣ ಅಂದ್ಬಿಟ್ಟು ಏನೇ ನಮ್ಗೆ ಇಷ್ಟ ಆಗುತ್ತೆ ಅದನ್ನು ಮಾಡ್ಕೊಂಡ್ವಿ. ಶಾವಿಗೆ ಬಾತಂತೂ ತುಂಬಾ ಚೆನ್ನಾಗಾಗಿತ್ತು. ಅದ್ರ ಜೊತೆಗೆ ಒಂದು ಸ್ವಲ್ಪ ಹೀರೆಕಾಯಿ ಬಜ್ಜಿ, ಒಂದು ಸ್ವಲ್ಪ ಆಲೂಗಡ್ಡೆದು, ಹಾಗೆ ಒಂದು ಸ್ವಲ್ಪ ಈರುಳ್ಳಿ, ಎಲ್ಲ ಥರದ್ದು ಎರಡು ಸ್ವಲ್ಪ ಎರಡು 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 ಬರೋ ಥರ ಮಾಡಿಕೊಂಡು ಇವತ್ತಿನ ನಮ್ಮ ಒಂದು ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡ್ವಿ. ನಾನು ಹಿಂದಿನ ದಿನ ಶಾಪ್ಗೆ ಹೋದಾಗ ನಮ್ಮ ಮನೆಯವರು ನಾನು ಬರೋ ಅಷ್ಟರಲ್ಲಿ ಈ ಒಂದು ಸ್ಲಿಪ್ಪರ್ ಸ್ಟ್ಯಾಂಡನ್ನ ನೀಟಾಗೆಲ್ಲ ಆರ್ಗನೈಸ್ ಮಾಡಿದರು. ಅಂದರೆ ಅವ್ರು ಫ್ರೀ ಇದ್ದಾಗ ಕೂತ್ಕೊಂಡು ಇದನ್ನೆಲ್ಲ ರೆಡಿ ಮಾಡಿಬಿಟ್ಟಿದ್ರು. ಬಟ್ ಅದಕ್ಕೆ ನಾನು ಮಾಡುವಾಗ ಅದು ವೀಡಿಯೋ ನನಗೆ ಮಿಸ್ ಆಯಿತು. ಫೈನಲಾಗಿ ನಾನಿವಾಗ ನನ್ನ ಸ್ಲಿಪ್ಪರ್ಸ್ನೆಲ್ಲ ಅದಕ್ಕೆ ಯಾವ ರೀತಿ ಅರೇಂಜ್ ಮಾಡಿದ್ದೀನಿ ಅಂತ ನೀವಿಲ್ಲಿ ನೋಡ್ಬೋದು. ಹಾಗೆ ಸ್ವಲ್ಪ ಇದರಲ್ಲಿ ಗಾಳಿ ಆಡೋಕ್ಕೂ ಕೂಡ ಎಲ್ಲ ಸ್ಪೇಸ್ ಎಲ್ಲ ಕೊಟ್ಟಿರೋದ್ರಿಂದ ಸ್ಮೆಲ್ ಬರಲ್ಲ ಸ್ಲಿಪ್ಪರ್ ಸ್ಟ್ಯಾಂಡು, ಅದೊಂದು ಬೆನಿಫಿಟ್ ಅಂತಲೇ ಹೇಳ್ಬೋದು. ಹಾಗೆ ಕ್ವಾಲಿಟಿ ಕೂಡ ಚೆನ್ನಾಗಿದೆ, ವರ್ತ್ ಅಂತ ಅನಿಸುತ್ತು. ಒಂದು ಹನ್ನೆರಡು ಜೊತೆ ಸ್ಲಿಪ್ಪರ್ಸ್ನ ಇಡ್ಬೋದು. ಯಾರಿಗಾದರೂ ಈ ಸ್ಲಿಪ್ಪರ್ ಸ್ಟ್ಯಾಂಡ್ದು ಲಿಂಕ್ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ಕೂಡ ಕೊಡ್ತೀನಿ. ವರ್ತ್ ಫಾರ್ ಮನಿ ಅಂತಲೇ ಹೇಳ್ಬೋದು.
ಈಗಷ್ಟೇ ಮಿಂತ್ರಾಯಿಂದ ಒಂದಷ್ಟು ಪಾರ್ಸಲ್ಗಳು ರಿಸೀವ್ ಆಯಿತು. ಸದ್ಯದಲ್ಲೇ ಒಂದು ಟ್ರಿಪ್ ಹೋಗೋ ಪ್ಲ್ಯಾನ್ ನಡೀತಿದೆ, ಹಂಗಾಗಿ ಒಂದಷ್ಟು ಶಾಪಿಂಗ್ ಮಾಡಿದ್ದೀನಿ. ಹಾಗೆ ನಮ್ಮ ಸ್ಟೂಡೆಂಟ್ಸ್ದು ಪೋರ್ಟ್ಫೋಲಿಯೋ ಮತ್ತು ಸರ್ಟಿಫಿಕೇಷನ್ ಡೇಗೂ ಕೂಡ ಒಂದಷ್ಟು ಡ್ರೆಸ್ಗಳೆಲ್ಲ ಬೇಕು ಅಂದಿದ್ರು, ಅದನ್ನು ಕೂಡ ಒಟ್ಟಿಗೆ ಬಲ್ಕಾಗಿ ಮಿಂತ್ರಾಯಿಂದ ಆರ್ಡರ್ ಮಾಡಿ ತರಿಸಿದ್ದೀನಿ. ನೋಡೋಣ, ಓಪನಿಂಗ್ ಮಾಡಿ ಹೇಗೆ ಬಂದಿದೆ ಬಟ್ಟೆಗಳಂತ ನಿಮಗೂ ಕೂಡ ತೋರಿಸ್ತೀನಿ, ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅಂತ. ತುಂಬ ಜನ ಕೇಳ್ತಾ ಇರ್ತೀರಾ, ನಿಮ್ಮ ಒಂದು ಡ್ರೆಸ್ಸಿಂಗ್ ಸೆನ್ಸ್ ಚೆನ್ನಾಗಿದೆ, ನೀವು ತಗೊಳ್ಳೋ ಡ್ರೆಸ್ಗಳೆಲ್ಲ ಚೆನ್ನಾಗಿರುತ್ತೆ, ಎಲ್ಲಿ ತಗೊತೀರಾ ಅಂತ. ಆಲ್ಮೋಸ್ಟ್ ನಾನು ಆನ್ಲೈನ್ ಶಾಪಿಂಗೇ ಜಾಸ್ತಿ ಮಾಡ್ತೀನಿ, ಅಜಿಯೋ ಮತ್ತು ಮಿಂತ್ರಾದಲ್ಲಿ ಜಾಸ್ತಿ ಮಾಡಿರ್ತೀನಿ. ಹಾಗೆ ಇವತ್ತು ನಾನು ತೋರಿಸ್ತಿರೋಂಥ ಎಲ್ಲ ಡ್ರೆಸ್ಗಳು ಕೂಡ ನಾನು ಮಿಂತ್ರಾಯಿಂದ ತರಿಸಿರೋವಂಥದ್ದು. ನೋಡೋಣ ಈಗ ಯಾವ್ಯಾವ ಡ್ರೆಸ್ಸು ಯಾವ್ಯಾವ ಥರ ಬಂದಿದೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಫಸ್ಟು ನಿನ್ನೆ ಬಂದಿತ್ತು ಆಲ್ರೆಡಿ, ನಾನು ಓಪನ್ ಮಾಡಿ ನೋಡಿದ್ದೆ ಹೇಗಿದೆ ಅಂದ್ಬಿಟ್ಟು, ಅದನ್ನು ಕೂಡ ಹಾಗೆ ತೋರಿಸ್ತೀನಿ. ಈ ಥರ ಒಂದು ಪರ್ಪಲ್ ಕಲರಲ್ಲಿ ಒಂದು ಲಾಂಗ್ ಗೌನ್ ಇದು. ಎಲ್ ಕಲ್ ಎಲ್ ಸೈಜಲ್ಲಿ ತರಿಸಿದ್ದೀನಿ ನಾನು. ಇದು ಒಂದು ಎರಡು ಮೂರು ಕಲರ್ಗಳು ಇಷ್ಟ ಆಯಿತು ನನಗೆ ಫೋಟೋದಲ್ಲಿ ನೋಡಿದಾಗ. ಹೇಗೆ ಬರುತ್ತೆ ಅನ್ನೋದು ಡೌಟ್ ಇತ್ತು. ಆನ್ಲೈನಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ದಂಗೆ ಬರೋಲ್ಲ ಪ್ರತಿ ಸಲನೂ. ನೋಡೋಣ ಅಂದ್ಬಿಟ್ಟು ಎರಡು ಕಲರ್ನ ತರಿಸಿದ್ದೆ. ಯಾವ್ದು ಚೆನ್ನಾಗಿರುತ್ತೆ ಅದನ್ನ ಇಟ್ಕೊಂಡು, ಯಾವುದು ಬೇಡ ಅನಿಸುತ್ತೆ ಅದನ್ನು ರಿಟರ್ನ್ ಮಾಡೋಣ ಅಂತ. ಬಟ್ ಪರ್ಪಲ್ ಕಲರ್ ತುಂಬಾ ಚೆನ್ನಾಗಿ ಬಂದಿದೆ. ಮತ್ತು ಬಟರ್ಫ್ಲೈ ಸ್ಲೀವ್ನ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಈ ಒಂದು ಪಾರ್ಟಲ್ಲಿ ಇದೆಲ್ಲ ಎಂಬ್ರಾಯ್ಡಿಂಗ್ ಬಂದಿದೆ. ತುಂಬಾ ಚೆನ್ನಾಗಿದೆ, ಪರವಾಗಿಲ್ಲ. ಹಾಕೊಂಡು ನೋಡಬೇಕು ಹೇಗೆ ಕಾಣಿಸುತ್ತೆ ಅಂತ. ಫುಲ್ಲು ಫ್ಲೇಯರ್ ಆಗಿ ಬಂದಿದೆ, ಈ ಥರ ಫುಲ್ಲು ಫ್ಲೇಯರ್ ಆಗಿದೆ. ಕಲರ್ ವಿಡಿಯೋದಲ್ಲಿ ಸ್ವಲ್ಪ ಡಲ್ ಕಾಣಿಸ್ತಿದೆ, ಬಟ್ ಡೈರೆಕ್ಟಾಗಿ ನೋಡೋದಕ್ಕೆ ಫುಲ್ ಪರ್ಪಲ್ ಕಲರು. ನನ್ನ ಬರ್ತಡೇ ಟೈಮಲ್ಲಿ ನಾನು ಹಾಕಿದ್ನಲ್ಲ ಡ್ರೆಸ್ಸು, ಅದೇ ಕಲರಲ್ಲಿ ಬರುತ್ತೆ ಇದು ಕೂಡ. ಇದು ಫಸ್ಟ್ ಡ್ರೆಸ್ಸು. ಅದರಲ್ಲೇ ಇನ್ನೊಂದು ಕಲರ್ ಕೂಡ ಇತ್ತು. ಫೋಟೋದಲ್ಲಿ ನೋಡಿದಾಗ ತುಂಬ ಇಷ್ಟ ಆಗಿತ್ತು ಕಲರು, ಬಟ್ ತರಿಸಿದ ಮೇಲೆ ಯಾಕೋ ಒಂದು ಸ್ವಲ್ಪ ತುಂಬ ಲೈಟ್ ಕಲರ್ ಆಯ್ತಂತ ಅನ್ನಿಸ್ತಿದೆ. ಹಾಗಾಗಿ ನೋಡೋಣ, ಇದು ಪೆಂಡಿಂಗಲ್ಲಿದೆ. ಈ ಥರ ಇದೆ, ಡಿಫ್ರೆಂಟಾಗಿದೆ ಕಲರು, ಬಟ್ ಸ್ವಲ್ಪ ತುಂಬ ಲೈಟ್ ಕಲರ್ ಆಗೋಯ್ತು. ಏನಾದರೂ ಒಂದು ಸ್ವಲ್ಪ ಬಿದ್ದರೂ ಕೂಡ ಎದ್ದು ಕಾಣಿಸುತ್ತೆ. ಬಟ್ ಫೋಟೋಶೂಟಿಗೆಲ್ಲ ಕಲರ್ ತುಂಬ ಚೆನ್ನಾಗಿದೆ. ಇದು ಸೇಮ್ ಡ್ರೆಸ್ಸೇ ಅದರಲ್ಲೇ, ಬಟ್ ಕಲರ್ ಬೇರೆ ಅಷ್ಟೆ. ಇದು ಕೂಡ ಎಲ್ ಸೈಜಲ್ಲೇ ಇದೆ. ನೋಡೋಣ ಇದು ಏನು ಮಾಡೋದು ಅಂತ ನೋಡಬೇಕು. ಮತ್ತೆ ಬೇರೆ ಡ್ರೆಸ್ಗಳು ಕೂಡ ಎಲ್ಲ ಓಪನ್ ಮಾಡ್ತೀನಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಯಾವುದು ಚೆನ್ನಾಗಿದೆ ಅದನ್ನು ಇಟ್ಕೊಳ್ಳೋಣ ಅಂತ. ಇದು ಸೆಕೆಂಡ್ ಡ್ರೆಸ್ಸು. ನೆಕ್ಸ್ಟು ಇದು ಎರಡು ನೆನ್ನೆ ಬಂದಿತ್ತು, ಇನ್ನು ಮಿಕ್ಕಿರೋ ಅಂಥ ಪಾರ್ಸೆಲ್ಲ ಈಗ ಬಂತು. ಹಾಗಾಗಿ ಎಲ್ಲದನ್ನು ಹಾಗೆ ಓಪನ್ ಮಾಡಿ ನೋಡೋಣ ಅಂತ ವಿಡಿಯೋನ ಮಾಡ್ತಾ ಇದ್ದೀನಿ. ಇದು ಫುಲ್ಲು ಬ್ಲ್ಯಾಕ್ ಕಲರಲ್ಲಿ ಒಂದು ಗೌನು. ಇದನ್ನ ನಮ್ಮ ಸ್ಟೂಡೆಂಟ್ಸ್, ಈ ಬ್ಯಾಚ್ನ ಸ್ಟೂಡೆಂಟ್ಸ್ ಸರ್ಟಿಫಿಕೇಷನ್ಗೆ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ವಿ. ಲಾಸ್ಟ್ ಟೈಮು ಮತ್ತು ಅದ್ರ ಲಾಸ್ಟ್ ಟೈಮ್ ಕೂಡ ಸ್ಯಾರಿನೇ ಹಾಕಿದ್ರಲ್ಲ, ಈ ಸಲ ಡ್ರೆಸ್ ಇರಲಿ ಅಂದ್ಬಿಟ್ಟು ಎಲ್ಲರಿಗೂ ಒಂದೇ ಥರ ತರ್ಸೋಣ ಅಂದ್ಬಿಟ್ಟು ಒಂದು ನೋಡೋಣ ಎಲ್ಲರಿಗೂ ಕಂಫರ್ಟಬಲ್ ಅಂತ ಅನ್ಸಿದ್ರೆ ಆಮೇಲೆ ಎಲ್ಲರಿಗೂ ಬುಕ್ ಮಾಡೋಣ ಅಂತ ಸದ್ಯಕ್ಕೆ ಒಂದನ್ನು ತರಿಸಿದ್ದೀನಿ.
ನೋಡೋಣ, ಫುಲ್ಲು ಬ್ಲ್ಯಾಕ್ ಕಲರಲ್ಲಿ, ಫುಲ್ಲು ಬ್ಲ್ಯಾಕಲ್ಲೇ ಇದೆ. ಹಾಕ್ಕೊಂಡಾಗ ಹೇಗೆ ಕಾಣಿಸುತ್ತೆ ನೋಡಬೇಕು. ಚೆನ್ನಾಗಿದೆ, ನನಗೇನೋ ಇಷ್ಟ ಆಯಿತು, ಪರವಾಗಿಲ್ಲ. ಇದು ಎಮ್ ಸೈಜಲ್ಲಿದೆ, ಸ್ಲೀವ್ ಎಲ್ಲ ಡಿಫ್ರೆಂಟಾಗಿ ಬಂದಿದೆ ಇದೊಂಥರ. ನೋಡೋಣ, ಎಲ್ಲರಿಗೂ ಇಷ್ಟ ಆದರೆ ಇದನ್ನೇ ಫೈನಲ್ ಮಾಡೋಣ ಅಂತ. ನಾಳೆ ಕ್ಲಾಸಲ್ಲಿ ಸ್ಟೂಡೆಂಟ್ಸ್ ಎಲ್ಲ ಬರ್ತಾರಲ್ಲ, ಅವರಿಗೆ ತೋರಿಸ್ಬಿಟ್ಟು ನೋಡೋಣ, ಅವ್ರಿಗೆ ಇಷ್ಟ ಆಯ್ತು ಅಂದರೆ ಎಲ್ಲರಿಗೂ ಇದನ್ನೇ ಫೈನಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಥರ್ಡ್ ಡ್ರೆಸ್ಸು. ಇದು ಫೋರ್ತ್ ಡ್ರೆಸ್ಸು. ಇದು ಅಷ್ಟೇ, ನಮ್ಮ ಸ್ಟೂಡೆಂಟ್ಸ್ದು ಸರ್ಟಿಫಿಕೇಷನ್ಗೆ ಹಾಕೋಣ ಅಂತಲೇ ಪ್ಲ್ಯಾನ್ ಮಾಡಿದ್ವಿ. ಒಂದೆರಡು ತರ್ಸೋಣ ಸ್ಯಾಂಪಲ್ಗೆ, ಯಾವುದು ಚೆನ್ನಾಗಿ ಬರುತ್ತೆ ಅದನ್ನು ಫೈನಲ್ ಮಾಡೋಣ ಅಂತಲೇ ಒಂದು ಮೂರು ಡ್ರೆಸ್ ಅವರಿಗೆ ಅಂತಲೇ ತರಿಸಿರೋದು. ಚೆನ್ನಾಗಿದೆ, ಇದು ಮಿಂಚ್ತಾ ಇದೆ ಮೇಲೆಲ್ಲ, ಸಖತ್ತಾಗಿದೆ ಒಂಥರ. ಬಟ್ ಕೆಳಗಡೆ ಮೆಟೀರಿಯಲ್ ಸ್ವಲ್ಪ ಟ್ರಾನ್ಸ್ಪರೆಂಟ್ ಅನ್ನಿಸ್ತು, ನೆಟ್ಟೆಡಲ್ಲಿ ಬಂದಿದೆ ಇದು. ಇದು ಕೂಡ ಲಾಂಗ್ ಗೌನು. ನೋಡೋಣ ಹೇಗೆ ಹಾಕೊಂಡ್ರೆ ಹೇಗೆ ಕಾಣಿಸುತ್ತೆ ಅಂತ ಹಾಕೊಂಡು ನೋಡಬೇಕು ಒಂದ್ಸಲ, ಇಲ್ಲಾಂದರೆ ಗೊತ್ತಾಗಲ್ಲ ಇದು ಅಷ್ಟು. ಆಲ್ಮೋಸ್ಟ್ ಚೆನ್ನಾಗೇ ಇರುತ್ತೆ ಎಲ್ಲದೂ ಕೂಡ. ಇದು ಫೋಟೋಸ್ ವೀಡಿಯೋಸಿಗೆಲ್ಲ ಚೆನ್ನಾಗಿ ಬರುತ್ತೆ ಗೌನು. ಬಟ್ ನೋಡೋದಕ್ಕೆ ಯಾಕೋ ಸ್ವಲ್ಪ ಇನ್ನೂ ಸ್ವಲ್ಪ ಚೆನ್ನಾಗಿರ್ಬೋದಿತ್ತು ಕ್ವಾಲಿಟಿ ಈ ಪ್ರೈಸಿಗೆ ಅಂತ ಅನ್ನಿಸ್ತು. ಇದೆಲ್ಲ ಬಂದು ಅರೌಂಡ್ ಒಂದು ಏಯ್ಟ್ ಹಂಡ್ರೆಡ್ ನೈನ್ ಹಂಡ್ರೆಡ್ ಆ ರೇಂಜಲ್ಲಿ ಇರೋವಂಥ ಡ್ರೆಸ್ಗಳೆಲ್ಲದೂ ಕೂಡ. ಯಾರಿಗಾದರೂ ಯಾವುದಾದ್ರೂ ಡ್ರೆಸ್ದು ಲಿಂಕ್ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ಶೇರ್ ಮಾಡ್ತೀನಿ. ನೋಡೋಣ ಹಾಕೊಂಡಾಗ ಹೇಗೆ ಕಾಣಿಸುತ್ತೆ ಅಂತ ನೋಡಬೇಕು. ಇದು ಕೂಡ ಸೇಮ್ ಆವಾಗಲೇ ನಾನು ತೋರಿಸಿದ್ನಲ್ಲ, ಬ್ಲ್ಯಾಕಲ್ಲೇ ಎರಡು ಪೀಸ್ ಬಂದಿದೆ. ನಾನೆಲ್ಲೋ ಮಿಸ್ ಆಗಿ ಕ್ವಾಂಟಿಟಿ ಎರಡು ಮಾಡಿಬಿಟ್ಟಿದೆ ಅಂತ ಅನಿಸುತ್ತೆ, ಹಂಗಾಗಿ ಎರಡು ಬಂದಿದೆ. ನೋಡಬೇಕು, ಇದಿಷ್ಟರಲ್ಲಿ ಯಾವುದ್ಯಾವುದು ಫೈನಲ್ ಆಗುತ್ತೆ ಅಂತ ಗೊತ್ತಿಲ್ಲ. ಮುಂದೆ ಬರೋವಂಥ ವೀಡಿಯೋಸಲ್ಲಿ ನೀವು ಕೂಡ ನೋಡ್ತೀರಾ ಯಾವುದು ನಾವು ಫೈನಲ್ ಮಾಡಿದ್ದೀವಿ ಅಂತ. ಹಾಗೆ ಇವಾಗ ನಾನು ತೋರಿಸಿರೋಂಥ ಡ್ರೆಸ್ಸಲ್ಲಿ ನಿಮಗೆ ಯಾವ್ದು ಇಷ್ಟ ಆಯ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಯಾರಿಗಾದ್ರೂ ಲಿಂಕ್ ಬೇಕಂದ್ರೂ ಕೂಡ ಕಮೆಂಟ್ ಮಾಡಿ, ನಾನು ಲಿಂಕ್ನು ಕೂಡ ಶೇರ್ ಮಾಡ್ತೀನಿ.
ಡ್ರೆಸ್ಗಳನ್ನ ತಂದ ತಕ್ಷಣ ಈ ಥರ ಹಾಕ್ಕೊಂಡು ನೋಡೋದು ಎಲ್ಲ ಹೆಣ್ಮಕ್ಳಿಗೂ ತುಂಬಾ ಇಷ್ಟ. ಹಾಗೆ ನನಗೂ ಕೂಡ ಅಷ್ಟೇ, ಹೇಗೆ ಕಾಣಿಸುತ್ತೆ ಅಂತ ಒಂದು ಐಡಿಯಾ ಬರುತ್ತೆ. ಹಾಗೆ ಕಂಫರ್ಟಬಲ್ ಆಗಿ ಇದೆಯಾ ಇಲ್ವಾ, ಸೈಜೆಲ್ಲ ಏನಾದರೂ ವೇರಿಯೇಷನ್ ಇದೆಯಾ ಎಲ್ಲದನ್ನು ನೋಡಿಕೊಂಡು ಮತ್ತೆ ನಾವು ಅದನ್ನು ರಿಟರ್ನ್ ಎಕ್ಸ್ಚೇಂಜ್ ಮಾಡ್ಕೊಬೋದು. ಹಂಗಾಗಿ ನಾನು ವೇರ್ ಮಾಡಿ ನೋಡ್ತಾ ಇದ್ದೀನಿ. ಎಲ್ಲ ಡ್ರೆಸ್ಗಳು ಕೂಡ ಇಷ್ಟ ಆಯಿತು, ಚೆನ್ನಾಗಿದೆ.
ನನಗಂತೂ ಈ ಥರ ಅಂಬ್ರೆಲಾ ಡ್ರೆಸ್ಗಳು ತುಂಬಾ ಇಷ್ಟ. ನಾನು ಈ ಥರದ ಕಲೆಕ್ಷನ್ಸ್ನ ಆವಾಗವಾಗ ಮಾಡ್ತಾ ಇರ್ತೀನಿ. ಹಂಗಾಗಿ ಈ ಸಲ ಕೂಡ ತೊಗೊಂಡಿದ್ದೀನಿ. ಡೈಲಿ ನಮಗೆ ಡ್ರೆಸ್ಗಳು ತುಂಬಾ ಅವಶ್ಯಕತೆ ಇರುತ್ತೆ. ವೀಡಿಯೋಸ್ ಮಾಡೋದ್ರಿಂದ ಮತ್ತು ಕ್ಲಾಸಸ್ ಕೂಡ ಮಾಡೋದ್ರಿಂದ ಪದೇ ಪದೇ ಹಾಕಿದ್ದೆ ಹಾಕೋದಕ್ಕೆ ಬೇಜಾರಾಗುತ್ತೆ. ಹಂಗಾಗಿ ಈ ಥರ ಆವಾಗವಾಗ ಶಾಪಿಂಗ್ನ ಮಾಡಲೇಬೇಕಾಗುತ್ತೆ. ನೋಡಿದವ್ರಿಗೆಲ್ಲ ಅನಿಸ್ಬೋದು ಇಷ್ಟೊಂದು ಬಟ್ಟೆಗಳಂತ, ಬಟ್ ಇದರಲ್ಲಿ ಎಲ್ಲದನ್ನು ನಾನು ಇಟ್ಕೊಳ್ಳಲ್ಲ. ನನಗೆ ಯಾವ್ದು ಇಷ್ಟ ಆಯಿತು, ಯಾವ್ದು ಕಂಫರ್ಟಬಲ್ ಆಯಿತು ಅಂತ ಅನಿಸುತ್ತೆ ಅದನ್ನು ಅಷ್ಟೇ ಇಟ್ಕೊಳ್ಳೋದು. ಈಗ ಶಾಪ್ಗೆ ಹೋದಾಗ ಹೇಗೆ ನಾವು ಟ್ರಯಲೆಲ್ಲ ಮಾಡಿ ನೋಡ್ತೀವೋ ಅದೇ ಥರನೇ ಯಾವುದು ಕಂಫರ್ಟಬಲ್ ಅಂತ ಅನಿಸುತ್ತೆ ಅದನ್ನು ಇಟ್ಕೊಂಡು ಬೇಡದೇ ಇರೋದನ್ನು ರಿಟರ್ನ್ ಮಾಡ್ತೀನಿ. ಹಾಗೆ ಇವತ್ತು ಈ ಡ್ರೆಸ್ಗಳೆಲ್ಲ ತರಿಸಿರೋ ಮೇಯ್ನ್ ಇಂಟೆನ್ಷನ್ ಬಂದು ನನ್ನ ಸ್ಟೂಡೆಂಟ್ಸ್ಗೋಸ್ಕರ. ನೆಕ್ಸ್ಟು ಪೋರ್ಟ್ಫೋಲಿಯೋ ಮತ್ತು ಸರ್ಟಿಫಿಕೇಷನ್ ಎಲ್ಲ ಇರೋದ್ರಿಂದ ಮತ್ತು ಟ್ರಿಪ್ ಕೂಡ ಪ್ಲ್ಯಾನ್ ಮಾಡ್ತಿದ್ದೀವಿ, ಅದಕ್ಕೂ ಕೂಡ ಒಂದು ಸ್ವಲ್ಪ ಡ್ರೆಸ್ಗಳು ಬೇಕಾಗುತ್ತೆ. ಈ ಥರ ನೋಡಿದಾಗ ಅವ್ರಿಗೂ ಕೂಡ ಒಂದು ಐಡಿಯಾ ಬರುತ್ತೆ ಯಾವುದನ್ನು ತಗೋಬೇಕು ಅಂತ. ಹಂಗಾಗಿ ತರಿಸಿದ್ದೆ. ನೆಕ್ಸ್ಟ್ ಡೇ ಅವರು ಕೂಡ ಎಲ್ಲ ಟ್ರಯಲ್ ಮಾಡಿ ನೋಡಿದ್ದಾರೆ. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಇದರಲ್ಲಿ ನಿಮ್ಗೆ ಯಾವ ಡ್ರೆಸ್ ಇಷ್ಟ ಆಯ್ತಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಒಂದು ಸ್ವಲ್ಪ ಹೊರಗಡೆ ಬಂದ್ವಿ, ಒಂದಷ್ಟು ಐಟಮ್ಗಳೇನು ಬೇಕಿತ್ತು ಅಂದ್ಬಿಟ್ಟು ಅಲ್ಲಿ ನೇರಳೆ ಹಣ್ಣು ಕಾಣಿಸ್ತು. ಎಲ್ಲೇ ಕಾಣಿಸಿದ್ರು ನಾನಂತೂ ನೇರಳೆ ಹಣ್ಣನ್ನು ಮಿಸ್ ಮಾಡ್ಕೊಳ್ಳಲ್ಲ, ತಗೊಳ್ಳೋಣ ಅಂತ ಹಾಗೆ ಬಂದ್ವಿ. ಅದಾದಮೇಲೆ ಒಂದು ಸ್ವಲ್ಪ ನಮ್ಮದು ಶಾಪಲ್ಲಿ ಫ್ಲೋರ್ನು ಕೂಡ ಚೇಂಜ್ ಮಾಡಬೇಕಿತ್ತು. ಆನ್ಲೈನಲ್ಲಿ ಸ್ಟಿಕ್ಕರ್ ತಂದು ಅಂಟಿಸಿದ್ವಲ್ವ, ಅದೆಲ್ಲ ಫುಲ್ ಹಾಳಾಗೋಯ್ತು. ಹಾಗಾಗಿ ಫಸ್ಟು ನಾವು ಯಾವ ರೀತಿ ಹಾಕಿದ್ವಿ ಅದೇ ಥರ ತಂದು ಗಮ್ಮಲ್ಲಿ ಸ್ಟಿಕ್ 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 ಮಾಡೋಣ ಅಂದ್ಬಿಟ್ಟು ನೋಡೋಣ ಅಂತ ಬಂದ್ವಿ. ನಮ್ಮೂರಲ್ಲೇ ಸಿಕ್ತು, ಪರವಾಗಿಲ್ಲ. ಅದನ್ನು ತಗೊಂಡೋಗೋಣ ಅಂತ ಬಂದಿದ್ವಿ. ಆ ಶಾಪ್ಗೆ ಹೋಗಿ ಮೆಷರ್ಮೆಂಟ್ ತಗೊಂಡು ನೀಟಾಗಿ ಬರೋಣ ಅಂತ ಬರೋ ಅಷ್ಟರಲ್ಲಿ ಶಾಪೇ ಕ್ಲೋಸ್ ಆಗೋಗಿತ್ತು, ಸಂಡೇ ಆಗಿದ್ದರಿಂದ. ಸರಿ ಆಯಿತು, ನೆಕ್ಸ್ಟ್ ಡೇ ತಂದು ಮಾಡಿದ್ರಾಯಿತು ಅಂದ್ಬಿಟ್ಟು ಹಾಗೆ ಹೋಗ್ಬೇಕಾದ್ರೆ ಜೋಳ ಕೂಡ ಕಾಣಿಸ್ತು. ಯಾವುದೋ ಬೆಳೆದಿರೋ ಅಂಥ ನಾಟಿ ಜೋಳನ ತಂದು ಸೇಲ್ ಮಾಡ್ತಿದ್ರು ಆ ನಮ್ಮ kunigalನ G K B M S field ಆಪೋಸಿಟಲ್ಲಿ. ಹಂಗಾಗಿ ಅದನ್ನು ಕೂಡ ಹಾಗೆ ತಗೊಂಡ್ವಿ, ಚೆನ್ನಾಗಿತ್ತು, ಪರವಾಗಿಲ್ಲ. ಫಿಫ್ಟಿ ರುಪೀಸಿಗೆ ಇಷ್ಟು ಕೊಟ್ಟರು, ಚೆನ್ನಾಗಿತ್ತು. ಅದನ್ನು ಕೂಡ ಹಾಗೆ ತಗೊಂಡು ಮನೆಗೆ ಬಂದ್ವಿ. ಮತ್ತು ಸಂಜೆ ಅಷ್ಟರಲ್ಲಿ ಮತ್ತು ಇದು ವಾಲ್ ಏನು ನಾನು ಅವತ್ತು ತೋರಿಸಿದ್ನಲ್ಲ ವಾಲ್ ಪೇಪರು, ಅದು ಎಕ್ಸ್ಟ್ರಾ ಮತ್ತೆ ಆ್ಯಡ್ ಆರ್ಡರ್ ಮಾಡಿದ್ದೆ. ಇನ್ನೂ ಸ್ವಲ್ಪ ಮೇಲೆ ಕೆಳಗೆ ಪೆಂಡಿಂಗ್ ಇತ್ತು, ಅದು ಕೂಡ ರಿಸೀವ್ ಆಗಿತ್ತು. ಈಗ ಅದನ್ನು ಕೂಡ ಹಾಕ್ಬಿಡೋಣ, ಹೇಗೂ ಫ್ರೀ ಆಗಿದ್ವಲ್ಲ ಅಂದ್ಬಿಟ್ಟು ನಾನು ಮತ್ತು ಮನೆಯವರು ಶಾಪ್ ಹತ್ರ ಬಂದು ಈಗ ಅದನ್ನು ಸೆಟ್ ಮಾಡ್ತಿದ್ದೀವಿ. ಇವತ್ತಂತೂ ತುಂಬಾ ಬೇಜಾರಾಗೋಯ್ತು ಅಂತಲೇ ಹೇಳ್ಬೋದು. ಯಾಕಂದರೆ ಅಷ್ಟು ರಿಸ್ಕ್ ಆಯಿತು ಇದು ಕೂಡ. ಅದರಲ್ಲಿ ಏನು ಗಮನ ಕೊಟ್ಟಿರ್ತಾರೆ, ಕೈಗೆಲ್ಲ ಫುಲ್ ಕಚ್ಕೊಂಡ್ಬಿಡ್ತು, ಒಂಥರ ಇರಿಟೇಷನ್ ಆಗೋಯ್ತು. ಯಾಕಾದರೂ ಈ ಕೆಲ್ಸಕ್ಕೆ ಕೈ ಇಟ್ವಲ್ಲ ಅಂತ ಅನಿಸ್ಬಿಡ್ತು ನನಗಂತೂ. ಬಟ್ ನಾನು ಅವಾಗ ಅನ್ಕೋತಿದ್ದೆ, ಫೈನಲ್ ಆದಮೇಲೆ ನೋಡ್ತೀವಲ್ಲ ಆ ಒಂದು ಲುಕ್ಕನ್ನು ನೆನೆಸ್ಕೊಂಡು ಅದನ್ನ ಹೇಗೋ ಒಂದು ಮಾಡಿ ಮುಗಿಸಿದ್ವಿ. ಕೈ ಇಟ್ಟ ಮೇಲೆ ಕೆಲಸನ ಅರ್ಧಕ್ಕೆ ಬಿಡಬಾರ್ದು ಅಂತ.
ಯಾಕೆಂದರೆ ಚೆನ್ನಾಗಿ ಕಾಣಿಸಲ್ಲ, ಶುರು ಮಾಡಿಬಿಟ್ಟಿದ್ದೀವಿ, ಅದನ್ನು ಏನಾದರೂ ಮಾಡಿ ಎಂಡ್ ಮಾಡಲೇಬೇಕು ಅಂತ. ನಿಜ ತುಂಬಾ ಕಷ್ಟ ಆಯಿತು. ಈ ಥರದ್ದು ಬಂದು ನಾರ್ಮಲ್ಲಾಗಿ ವಾಲ್ಪೇಪರ್ ಬರೋದಲ್ಲ ಆ ಥರ ಅಲ್ಲ, ಇದು ಸ್ವಲ್ಪ ಹೆವಿ ರಿಸ್ಕ್ ಅಂತಲೇ ಅನಿಸ್ಬಿಡ್ತು. ನಾನು ನಮ್ಮನೆಯವ್ರು ಅದೇ ಮಾತಾಡ್ತಿದ್ವಿ, ನನ್ನ ಲೈಫಲ್ಲೇ ನೋಡಿಲ್ಲ ಇಷ್ಟೊಂದು ಅಂಟು ಇರೋವಂಥ ಗಮನ ಅಂತ. ಕೈಗೆಲ್ಲ ಆಗೋಯ್ತು, ಅದಕ್ಕೆ ಏನಪ್ಪ ಮಾಡೋದು ಅಂತ ಅನಿಸ್ಬಿಡ್ತು. ಹಂಗಾಗಿ ನಾನು ನಮಗೆ ವ್ಯಾಕ್ಸ್ ಮಾಡೋದು ನೆನಪಾಯಿತು. ನಾನು ಈ ಥರ ಯಾರಾದರೂ ಮಾಡ್ತೀರಾ ಅಂದರೆ ಅವರಿಗೊಂದು ಟಿಪ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂದರೆ ಇದನ್ನು ಮಾಡಿ ಗಮ್ಗಳನ್ನೆಲ್ಲ ಈ ಥರ ಯೂಸ್ ಮಾಡೋಕ್ಕೆ ಮುಂಚೆ ಕೈಯಲ್ಲಿ ಸ್ವಲ್ಪ ಆಯಿಲ್ನ ಅಪ್ಲೈ ಮಾಡಿಕೊಂಡು ಮಾಡಿ ಅಂತ. ನಮಗಿದು ಅಲ್ಲಿ ಅಂಟಿಸ್ಬೇಕಾದ್ರೆ ತಲೆಗೆ ಬರಲೇ ಇಲ್ಲ. ಆಮೇಲೆ ಅನ್ನಿಸ್ತು ನನಗೆ, ಒಂದು ಸ್ವಲ್ಪ ಆಯಿಲ್ ಹಚ್ಕೊಂಡಿದ್ರೆ ಇದು ಕಡಿಮೆ ಆಗ್ತಿತ್ತು, ಇಷ್ಟೊಂದು ನಮ್ಗೆ ಇರಿಟೇಷನ್ ಆಗ್ತಿರ್ಲಿಲ್ಲ ಅಂತ ಅನ್ನಿಸ್ತು. ಯಾರಿಗಾದರೂ ಎಲ್ಪ್ ಆಗ್ಬೋದು ಅಂತ ಶೇರ್ ಮಾಡಿಕೊಂಡೆ. ಬಟ್ ಫೈನಲಾಗಿ ಔಟ್ಲುಕ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಕಷ್ಟಪಟ್ಟರೆ ಅದಕ್ಕೆ ತಕ್ಕಂಥ ಫಲ ಸಿಕ್ಕೇ ಸಿಗುತ್ತೆ ಅಂತ ದೊಡ್ಡವರು ಸುಮ್ಮನೆ ಹೇಳಿಲ್ಲ. ಹಂಗಾಗಿ ಫೈನಲ್ ಆಗಂತೂ ನಂಗೆ ತುಂಬಾ ಇಷ್ಟ ಆಯಿತು ಈ ಒಂದು ಬ್ಯಾಕ್ಗ್ರೌಂಡ್ ಚೇಂಜ್ ಮಾಡಿದ್ದು. ಫಸ್ಟೆಲ್ಲ ಲೈಟ್ ಕಲರಲ್ಲಿ ಪ್ಲೈನ್ ವಾಲ್ ಇತ್ತು, ಏನೋ ಒಂಥರ ಖಾಲಿ ಖಾಲಿ ಅನ್ನಿಸ್ತಿತ್ತು. ಇದಕ್ಕೆ ಏನಾದರೂ ಮಾಡಬೇಕಲ್ಲ ಅಂತ ನಾನು ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ಬಟ್ ಫೈನಲಾಗಿ ಇವತ್ತು ಅದು ಕೂಡ ಈಡೇರ್ತಂತಲೇ ಹೇಳ್ಬೋದು. ನೋಡ್ತಿರ್ಬೋದು ಫೈನಲ್ಲು ಕೇಕ್ ಬಂದಿದೆ ಅಂತ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನಿಮ್ಗೇನು ಅನ್ನಿಸ್ತು ವಿಡಿಯೋ ನೋಡಿ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಿಮಗೆ ನನ್ನ ವೀಡಿಯೋಸಲ್ಲಿ ಯಾವ ಕಂಟೆಂಟ್ ಇಷ್ಟ ಆಗುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. ನಾನು ಅದಕ್ಕೆ ರಿಲೇಟೆಡ್ ಆಗಿ ವೀಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಯೂಟ್ಯೂಬ್ಗೋಸ್ಕರ ವೀಡಿಯೋ ಮಾಡಬೇಕಂತಲೇ ಕಂಟೆಂಟ್ ಕ್ರಿಯೇಟ್ ಮಾಡಿ ವೀಡಿಯೋ ಮಾಡೋದು ನನಗಂತೂ ತುಂಬಾ ಕಷ್ಟ ಆಗುತ್ತೆ. ಹಂಗಾಗಿ ಏನು ನಮ್ಮ ಲೈಫಲ್ಲಿ ನಡೀತಿದೆ, ನಾವೇನು ಪ್ರತಿನಿತ್ಯ ಮಾಡ್ತೀವಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಯಾರಿಗಾದರೂ ಯಾವುದಾದ್ರೂ ಬಗ್ಗೆ ಡೀಟೇಲ್ಸ್ ಬೇಕಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ಅದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನಿಮಗೆ ಕೊಡ್ತೀನಿ. ಫೈನಲ್ ಲುಕ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ನಿಮಗೇನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನಾನು ಕೂಡ ಕಾಯ್ತಾ ಇರ್ತೀನಿ ನಿಮ್ಮ ಕಮೆಂಟ್ಸ್ಗೋಸ್ಕರ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.